ದೇಶದ ಸೈನಿಕರಿಗೆ ಶಕ್ತಿ ತುಂಬಲು ಹಾಗೂ ಅವರ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸಿ ಮುಜರಾಯಿ ಇಲಾಖೆಯ ಎಲ್ಲ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸುವಂತೆ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ಬೇಲೂರಿನ ಐತಿಹಾಸಿಕ ಪ್ರಸಿದ್ಧ ಚೆನ್ನಕೇಶವ ದೇವಾಲಯದಲ್ಲಿ ಬೇಲೂರಿನ ಶಾಸಕ ಎಚ್.ಕೆ. ಸುರೇಶ್ ರವರು ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ್ದ ಸೈನಿಕರ ಶ್ರೇಯೋಭಿವೃದ್ಧಿಗಾಗಿ ಸೈನಿಕರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಅಷ್ಟೋತ್ತರ ಪೂಜೆ ಹಾಗೂ ದೇವರ ಸ್ತುತಿ ಸೇರಿದಂತೆ ಇನ್ನಿತರ ವಿಶೇಷ ಪೂಜೆಯನ್ನು ದೇಗುಲದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ ಹಾಗೂ ನರಸಿಂಹಪ್ರಿಯ ಭಟ್ ಅವರಿಂದ ನೆರವೇರಿಸಲಾಯಿತು. ನಂತರದಲ್ಲಿ ಶಾಸಕ ಸುರೇಶ್ ಹಾಗೂ ಪ್ರಧಾನ ಅರ್ಚಕರಾದ ಶ್ರೀನಿವಾಸ್ ಭಟ್ ಹಾಗೂ ನರಸಿಂಹಪ್ರಿಯ ಭಟ್ ಮಾತನಾಡಿ ಪೂಜೆಯ ವಿಶೇಷತೆಗಳ ಬಗ್ಗೆ ವಿವರಿಸಿದರು.
ಪ್ರಥಮವಾಗಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ಪಾದಕ್ಕೆ ನಮಸ್ಕರಿಸುತ್ತಾ, ಈ ದೇಶವನ್ನ ಮುನ್ನಡೆಸ್ತಕ್ಕಂಥ, ದೇಶದಲ್ಲಿ ಶಾಂತಿಯನ್ನ ಸೃಷ್ಟಿಯನ್ನ ಮಾಡ್ತಕ್ಕಂಥ ಈ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ವಿಶೇಷವಾಗಿ ಗೌರವಿಸ್ತಾ, ಈ ದೇಶಕ್ಕೆ ರಕ್ಷಣೆಯನ್ನು ಕೊಡ್ತಕ್ಕಂತಹ ಈ ದೇಶದ ಸೈನಿಕರನ್ನ ಆತ್ಮೀಯವಾಗಿ ಗೌರವಿಸ್ತಾ, ವಿಶೇಷವಾಗಿ ಇವತ್ತು ಮೊನ್ನೆ ನಡೆದಂತಹ ಪ್ರವಾಸಿಗರ 26 ಜನದ ಪಾಕಿಸ್ತಾನದ ದಾಳಿಗೆ ತುತ್ತಾದಂತಹವರ ಪ್ರತೀಕಾರವಾಗಿ ಮೊನ್ನೆ ಸಿಂಧೂರ ಅಂತಕ್ಕಂಥ ಒಂದು ಇದನ್ನ ಅಸ್ತ್ರವನ್ನ ಸನ್ಮಾನ್ಯ ಪ್ರಧಾನಮಂತ್ರಿ ಮತ್ತೆ ನಮ್ಮೆಲ್ಲ ಸೈನಿಕರು ಮಾಡಿ ಅದರಲ್ಲಿ ಯಶಸ್ವಿಯನ್ನ ಕಂಡಂತ ಸಂದರ್ಭದಲ್ಲಿ ಇವತ್ತು ಇಡೀ ದೇಶದ ಜನಕ್ಕೆ 148 ಕೋಟಿ ಜನಕ್ಕೆ ಶಾಂತಿ ನೆಮ್ಮದಿಯನ್ನ ಕೊಡಬೇಕು ಅಂತಕ್ಕಂಥ ಯಾವುದೇ ಜಾತಿ ಧರ್ಮ ಇಲ್ಲದೆ ಕೊಡ್ತಕ್ಕಂಥ ಏಕೈಕ ಈ ದೇಶದ ಈ ವಿಶ್ವದ ಹೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವತ್ತು ಎಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ವಿಶೇಷವಾಗಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚನ್ನಕೇಶವನ ಶಕ್ತಿ ಅಪಾರ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು. ಇವತ್ತೆಲ್ಲ ನಮ್ಮ ಪುರೋಹಿತ ವೃಂದವರು ಬೆಳಗ್ಗಿನಿಂದಲೂ ಸಹ ಜಪ ಹವನವನ್ನು ಮಾಡಿ ಈ ದೇಶಕ್ಕೆ ಶಾಂತಿಯನ್ನ ಕೊಡ್ಲಿ, ಈ ದೇಶದಲ್ಲಿ ಸಮೃದ್ಧಿಯನ್ನ ಕೊಡ್ಲಿ, ನೆಮ್ಮದಿಯ ಜೀವನವನ್ನ ನಡೆಸಲಿ, ಈ ದೇಶವನ್ನ ಮುನ್ನಡೆಸ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅತಿ ಹೆಚ್ಚು ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥ ಸಂಕಲ್ಪದೊಂದಿಗೆ ಇವತ್ತು ಎಲ್ಲ ನನ್ನ ಪುರೋಹಿತ ವರ್ಗದವರು ಇವತ್ತು ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಾಗಾಗಿ ಈ ದೇಶಕ್ಕೆ ನೆಮ್ಮದಿಗೋಸ್ಕರ ಮತ್ತೆ ಈ ದೇಶವನ್ನ ಶಾಂತಿಗೋಸ್ಕರ ಈ ಸೈನಿಕರ ಒಂದು ಆತ್ಮಸ್ಥೈರ್ಯ ಹೆಚ್ಚಿಸ್ತಕ್ಕಂಥದ್ದು. ಮೊನ್ನೆ ನಡೆದಂತ 26 ಜನದ ಕುಟುಂಬಸ್ಥರು ಏನು ಕಂಗಾಲಾಗಿದ್ರು, ಅವರ ಆತ್ಮಸ್ಥೈರ್ಯಕ್ಕೆ ಒಂದು ಸ್ಫೂರ್ತಿಯಾಗಿ ಪ್ರತೀಕಾರವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮತ್ತೊಮ್ಮೆ ಪ್ರಧಾನಮಂತ್ರಿಗೆ, ಸೈನಿಕರಿಗೆ ವಿಶೇಷವಾಗಿ ಇವತ್ತೆಲ್ಲ ದೇವಸ್ಥಾನಗಳು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಧಾರ್ಮಿಕ ಅಭಿವೃದ್ಧಿ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಇದು ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು. ಬಹುಶಃ ಚನ್ನಕೇಶವನ ದೇವಸ್ಥಾನ ತುಂಬಾ ತುಂಬಾ ಪವಿತ್ರ.
ಇವತ್ತಿನ ದಿನ ಕೇಂದ್ರ ಸರ್ಕಾರದಲ್ಲಿ ವಿನಂತಿಯಂತೆ ನಮ್ಮ ಏನು ಉಗ್ರಗಾಮಿಗಳ ಉಪಟಳವನ್ನು ತಡೆಯಲು ಮಾನ್ಯ ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಪಡೆಯು ಸಿಂಧೂರ ಅನ್ನೋ ಹೆಸರಿನಲ್ಲಿ ಅವರ ಧ್ವಂಸ ಮಾಡಿ ಅವರಿಗೆ ನಮ್ಮ ಏನಿಲ್ಲಿ ನಮ್ಮ ಹಿಂದೂಗಳಿಗೆ ದೌರ್ಜನ್ಯ ಎಸಗಿರೋ ಅದರ ಪ್ರತೀಕಾರವಾಗಿ ಅವರ ಉಗ್ರಗಾಮಿಗಳನ್ನ ಸದೆ ಬಡಿದು ಎಲ್ಲ ಹಿಂದೂಗಳ ಶಾಂತಿಗಾಗಿ ಮತ್ತು ನಮ್ಮ ಭಾರತದ ಏಳಿಗೆಗಾಗಿ ನಮ್ಮ ಏನು ಮಾನ್ಯ ಪ್ರಧಾನಮಂತ್ರಿಗಳು ಅವರೆಲ್ಲ ತಗೊಂಡ ನಿರ್ಧಾರವನ್ನು ಎಲ್ಲರೂ ನಿಸ್ಸಂಶಯವಾಗಿ ಸಂತೋಷ ಸ್ವಾಗತಿಸುತ್ತಾ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವನ್ನ ಸದೆ ಬಡಿದು ನಮ್ಮ ಈ ಭಾರತದ ಭೌತಿಕ ವಿಜಯ ಸಾಧನೆ ಮಾಡಲಿ ಅಂತ ಈ ಮೂಲಕ ಅವರಿಗೆ ಆತ್ಮಸ್ಥೈರ್ಯ ಕೇಶವ ಕೊಡಲಿ ಅಂತ ಕೇಳಿಕೊಂಡು ಈ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಶೇಷ ಪೂಜೆ ಈಗ ಪ್ರಾರಂಭ ಮಾಡಿ ಅವರಿಗೆ ಏನು ನಮ್ಮ ಹಿಂದೂಗಳ ಇದಕ್ಕೆ ಸದ್ಗತಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಟ್ಟಾಳ ಮಾಡಿ ನಮ್ಮ ಶಾಂತಿ ನೆಲೆಸಲಿ ಅಂತ ಈ ಶ್ರೀ ಕೇಶವನ ಪ್ರಾರ್ಥನೆ ಮಾಡ್ತಾ ನಮ್ಮ ಎರಡು ಮಾತುಗಳನ್ನು ರಾಜ್ಯ ಸರ್ಕಾರದ ಆದೇಶದಂತೆ ಇವತ್ತಿನ ದಿನ ಅವರ ಹೆಸರಲ್ಲಿ ಪೂರ್ತಿ ವಿಶೇಷ ಸಂಘ ಯೋಧರ ಸದ್ಗತಿಗಾಗಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಆತ್ಮಸ್ಥೈರ್ಯ ಶಕ್ತಿಗಳಿಂದ ಪ್ರಾರ್ಥನೆ ಮಾಡ್ತಾ ಅವರಿಗೆ ಆತ್ಮಸ್ಥೈರ್ಯ ತುಂಬಲಿ ಅಂತ ಕೇಶವನ ಪ್ರಾರ್ಥನೆ ಮಾಡ್ತಾ ವಿಶೇಷ ಪೂಜೆ ಮಾಡಿ ಅವರ ಇನ್ನೂ ಧೈರ್ಯ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಈಗ ಅವರ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಇನ್ನು ಮುಂದಿನ ವಿಶೇಷ ಪೂಜೆಗಳನ್ನು ನೆರವೇರ್ತಾ ಇದ್ದೇವೆ. ಇದಕ್ಕೆ ನಮ್ಮ ಎಲ್ಲ ಜಿಲ್ಲಾಡಳಿತ, ತಾಲೂಕಾಡಳಿತ, ನಮ್ಮ ಮಾನ್ಯ ಶಾಸಕರೆಲ್ಲ ಬಂದು ಸಾಥ್ ಕೊಟ್ಟು ನಡೆಸ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕೇಶವನಿಗೆ ಒಳ್ಳೆ ಬುದ್ಧಿ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
Mendu news network, ಸತ್ಯದ ಕನ್ನಡಿ.